ನಮಸ್ಕಾರ ರೈತ ಬಂದವರೇ, ಇವಾಗ ನಾಲ್ಕು ತಿಂಗಳಾಗಿದೆ, ನಾಲ್ಕು ತಿಂಗಳ ಮೇಲೆ ಹತ್ತು ದಿನ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಕಳೆ ಕೀಳಿಸ್ತಾ ಇದ್ದೀವಿ. ಆಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ, ಗ್ರೀನಿಸ್ ಆಗಿ ತೋಟದೊಳಗಡೆ ಹಾಕಿರೋದ್ರಿಂದ ಏನೂ ತೊಂದರೆ ಇಲ್ಲ, ಗ್ರೀನಿಸ್ ಆಗಿ ಬಂದೈತೆ. ಈಗ ಇನ್ನೇನು ನಾವು ಹೂ ಬರೋ ಸಮಯ ಆಯ್ತೈತೆ, ಅದಕ್ಕೋಸ್ಕರ ಒಂದು ಗೊಬ್ಬರ ಹಾಕ್ಸೋಣ ಅಂತ ಅಂದ್ಬಿಟ್ಟು ಕಳೆ ಎಲ್ಲ ಕೀಳಿಸ್ತಾ ಇದ್ದೀವಿ. ಇವತ್ತೇ ಕಳೆ ಕಿತ್ತು ಮಧ್ಯಾಹ್ನಕ್ಕೆಲ್ಲ ಮುಗೀತದೆ, ಮೂರು ಗಂಟೆಗೆಲ್ಲ ಮುಗೀತದೆ. ಆಮೇಲೆ ಮೂರು ಗಂಟೆ ಮೇಲೆ ಆರು ಜನ ಬಂದವರೆ, ಕಳೆ ಎಲ್ಲ ಕಿತ್ತಾಯ್ತದೆ ಅರ್ಧ ಎಕರೆಗೆ. ನೋಡಿ, ಕಳೆ ಕಿತ್ತಾಗೈತೆ. ಇನ್ನೊಂದು ಸ್ವಲ್ಪ ಐತೆ, ಮುಗಿದ್ಮೇಲೆ ನೆಕ್ಸ್ಟು ಗೊಬ್ಬರ ಹಾಕ್ಬಿಡ್ತೀವಿ. ಗೊ ಇವತ್ತೇ ಗೊಬ್ಬರ ಹಾಕ್ಸ್ಬಿಡ್ತೀನಿ. ಇವತ್ತೇ ಗೊಬ್ಬರ ಹಾಕ್ಸ್ಬಿಟ್ಟು ಕೆಲಸ ಮುಗಿಸ್ತದೆ. ಸ್ಪ್ರೇ ಏನು ಮಾಡೋಂಗಿಲ್ಲ, ಗೊಬ್ಬರ ಹಾಕ್ಸಿದ್ರೆ ಮುಗೀತು. ಸದ್ಯಕ್ಕೆ ಈಗಿನ ಪರಿಸ್ಥಿತಿಲಿ ನಾಲ್ಕೂವರೆ ತಿಂಗಳು ಐದು ತಿಂಗಳು ದಾಟಿದ ಮೇಲೆ ಯಾವುದೇ ರೀತಿಯಾದಂಥ ಗೊಬ್ಬರಗಳನ್ನ ಹಾಕಕ್ಕೆ ಹೋಗಬಾರ್ದು ಹಾಕಕ್ಕೆ ಹೋಗಬಾರ್ದು. ಇನ್ಮೇಲೆ ಮುಗೀತು. ಇಷ್ಟರೊಳಗೆ ಐದು ತಿಂಗಳ ಮೇಲೆ ಹಾಕ್ಬಾರ್ದು, ಹೂ ಬಂತ ಇರ್ತದಲ್ಲ, ಆ ಕಾರಣ ಇನ್ಮೇಲೆ ಹಾಕಿದ್ರೆ ಯಾವುದೇ ಥರ ಗೊಬ್ಬರ ಸರಿಯಾಗಿ ಹಿಡಿಯಲ್ಲ ಅಂತ ಅಂದ್ಬಿಟ್ಟು ಅನುಭವ ಒಂದು ಮಾತುಗಳು. ಅದಕ್ಕೆ ನಾಲ್ಕು ಐದು ತಿಂಗಳೊಳಗಡೆ ಏನೇ ಮಾಡೋಂಗಿದ್ರು ಸ್ಪ್ರೇ ಮತ್ತು ಗೊಬ್ಬರನ ಹಾಕೊಂಡು ಮುಗಿಸ್ಕೊಬಿಡ್ಬೇಕು. ಅದಕ್ಕೇ ಇವತ್ತು ಕೆಲಸ ಎಲ್ಲ ಮುಗಿಸ್ಕೊಬಿಡೋದ ಅಂತ ಅಂದ್ಬಿಟ್ಟು ಮಾಡ್ಕೊಂಬಿಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವು ಇಲ್ಲಿ ನೋಡಿ, ನಮ್ಮದು ಈ ಥರ ಐತೆ ಅರ್ಧ ಎಕರೆ, ಅಲ್ಲಿ ಮೂರು ಎಕರೆ ಆ ಕಡೆ ಭಾಗದಲ್ಲೈತೆ, ಅದು ಸ್ವಲ್ಪ ಸುಮಾರಾಗೈತೆ. ಇದು ನೆರಳಾಗಿರೋದ್ರಿಂದ ಮಾರ್ಚು ಮೊದಲನೇ ವೀಕಲ್ಲೇ ಹಾಕಿದ್ದು, ನೆರಳಿರೋದ್ರಿಂದ ಚೆನ್ನಾಗೈತೆ ನೋಡಿ. ಇದೊಂದು ಹಾಕ್ತಾಯಿದ್ದೀವಿ ಅಮೋನಿಯಂ ಸಲ್ಫೇಟು ಐವತ್ತು ಕೆ ಜಿದು ಒಂದು ಬ್ಯಾಗ್ ಹಾಕ್ತಾಯಿದ್ದೀವಿ ಅರ್ಧ ಎಕರೆಗೆ. ಇದು ಇದ್ರ ಜೊತೆಗೆ ಇನ್ನೊಂದು ಮೂರು ಗೊಬ್ಬರನ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಸ್ವಲ್ಪ ಹೊಡ್ತ ಚೆನ್ನಾಗಿ ಹೊಡಿಯೋಂಥದ್ದು. ಪಾಲಿಸಲ್ಪೇಟ್ ಅದು, ಪಾಲಿಸಲ್ಪೇಟ್ ಇಪ್ಪತ್ತೈದು ಕೆ ಜಿ. ಆಮೇ ಈ ಥರ ಕ್ಯಾಲ್ಸಿಯಂ ನ್ಯೂಟ್ರೇಟು ಮತ್ತು ಬೋರಾನು ಇದೆಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದ ಸ್ವಲ್ಪ ಹೊಡ್ತ ಚೆನ್ನಾಗಿ ಹೊಡೆದು ಗ್ರೀನಿಸ್ ಆಗಿ ಬಂದು ಯಾವುದೇ ರೀತಿ ಒಳ್ಳೆ ಇಳುವರಿಗೆ ಗೆಡ್ಡೆ ಒಳಗಡೆ ದಪ್ಪ ಆಗುವಂಥದ್ದು ಇದರಲ್ಲಿ ಇರು ಇರುವಂಥದ್ದು. ಆದ್ದರಿಂದ ಈ ನಾಲ್ಕು ಗೊಬ್ಬರನ ಮಿಕ್ಸ್ ಮಾಡಿ ಇದು ಲಾಸ್ಟಾಗಿ ಕೊಟ್ಬಿಡ್ತೀವಿ. ಇನ್ಮೇಲಿಂದ ಇದಾದಮೇಲೆ ಇನ್ಯಾವುದೋ ಗೊಬ್ಬರಗಳನ್ನ ಕೊಡೋಕ್ಕೆ ಹೋಗಲ್ಲ, ಔಷಧಿನೂ ಕೊಡೋಕ್ಕೆ ಹೋಗಲ್ಲ. ಲಾಸ್ಟ್ ಮುಗೀತು. ಇನ್ನೇನು ಇನ್ನು ಹತ್ತು ದಿವಸ ಕಳೆದ್ರೆ ಐದು ತಿಂಗಳು ಬಂದೇ ಬಿಡ್ತು. ಐದು ತಿಂಗಳು ಮುಗಿದ್ಮೇಲೆ ಇನ್ನೇನು ಕೊಡಲ್ಲ. ರೈತರ ಶುಂಠಿಯ ಕೆಲಸಗಳು ಎಂಬತ್ತು ಪರ್ಸೆಂಟ್ ಮುಗ್ದಂಗೆ. ಅದಾದ ನಂತರ ಒಂದು ಮಣ್ಣು ಹಾಕ್ಸ್ಬಿಡ್ತೀನಿ ಲಾಸ್ಟ್ಗೆ. ಮಣ್ಣು ಹಾಕ್ಸ್ಬಿಟ್ರೆ ಮುಗೀತದೆ. ಮಣ್ಣು ಹಾಕ್ಸ್ಬಿಟ್ಟು ಕೆಲಸ ಮುಗಿಸ್ಬಿಟ್ರೆ ಮುಗೀತದೆ. ಇವತ್ತು ಏನೇನು ಕೆಲಸ ಕಾರ್ಯಗಳೈತೆ ಎಲ್ಲ ಇದು ಮಾಡ್ತೀವಿ. ಯುವ ರೈ ದಯವಿಟ್ಟು ಯುವ ರೈತರನ್ನು ಸ್ವಲ್ಪ.